Mahabharata ವು ಅನೇಕ ಆಶ್ಚರ್ಯಕರ ಅಂಶಗಳ ಸಾಗರವೇ ಆಗಿದೆ. ಇಲ್ಲಿ ಬರುವ ಬಹುತೇಕ ಪಾತ್ರಗಳ ಹುಟ್ಟಿನ ಹಿಂದಿನ ರಹಸ್ಯಗಳು ಸಾಮಾನ್ಯರಿಗೆ ಸಹಜ ಪ್ರಶ್ನೆಯಾಗಿಯೂ ವಿಜ್ಞಾನಕ್ಕೆ ಸವಾಲಿನ ಪ್ರಶ್ನೆಯಾಗಿಯೂ ಉಳಿದು ಹೋಗಿವೆ. ಮೀನಿನ ಹೊಟ್ಟೆಯಲ್ಲಿ ಜನಿಸಿದ ಮತ್ಸ್ಯಗಂಧಿ, ದೇವತೆಗಳಿಂದ ಜನಿಸಿದ ಪಂಚಪಾಂಡವರು, ಗಾಂಧಾರಿ ಪಡೆದ 100 ಮಕ್ಕಳು, ಘೃತಾಚಿಯನ್ನ ಕಂಡಾಗ ಭಾರದ್ವಾಜರಿಂದಾಗಿ ಮಡಿಕೆಯಲ್ಲಿ ಜನಿಸಿದ ದ್ರೋಣ, ಹಾಗೆಯೇ ಎರಡು ದೇಹದ ತುಂಡುಗಳು ಕೂಡಿಸಲ್ಪಟ್ಟಾಗ ಹುಟ್ಟಿದ ಜರಾಸಂಧ. ಹೀಗೆ ಅನೇಕ ಹುಟ್ಟುಗಳು ನಮ್ಮನ್ನ ತರ್ಕಗಳಿಗೆ ತೆಗೆದುಕೊಂಡು ಹೋಗುತ್ತವೆ. ಆದರೆ ಜರಾಸಂಧನ ಜನನಕ್ಕೆ ಕಾರಣಳಾದ ಗೃಹದೇವಿಯ ಘಟನೆ ನಿಮ್ಮ ನಮ್ಮ ಮನೆಯವರೆಗೂ ಮತ್ತು ನಿಮ್ಮ ನಮ್ಮ ಮನೆಯ ಮಕ್ಕಳ ಆರೋಗ್ಯದವರೆಗೂ ಬಂದು ಸೇರುತ್ತದೆ ಎಂದರೆ ಆಶ್ಚರ್ಯ ಅಲ್ಲವೇ? ಹೌದು, ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದಂತೆ ಪ್ರತಿಯೊಬ್ಬರ ಮನೆಯ ಆರೋಗ್ಯ, ಸುಖ, ಶಾಂತಿಗೆ ಕಾರಣಳಾದವಳು ಗೃಹದೇವಿ. ಹಾಗಾದರೆ ಈ ಗೃಹದೇವಿ ಯಾರು? ಇವಳು ನಮ್ಮ ಮನೆಯಲ್ಲಿಯೂ ಇದ್ದಾಳೆಯೇ? ಇವಳನ್ನ ಒಲಿಸಿದರೆ ಆಗುವ ಲಾಭವೇನು? ಶ್ರೀಕೃಷ್ಣನೇ ಅವಳ ಬಗ್ಗೆ ಹೇಳಿದ್ದಾದರೂ ಏಕೆ? ಬನ್ನಿ ಬಂಧುಗಳೇ, ಇದೇ ಸ್ವಾರಸ್ಯಕರ ಮಾಹಿತಿಯನ್ನು ತಿಳಿಯುವ ಸಂಚಿಕೆ ಇದಾಗಿದೆ. ತಪ್ಪದೆ ಅಂತ್ಯದವರೆಗೂ ನೋಡಿರಿ. ನಮ್ಮೆಲ್ಲರ ಮನೆಯ ಮಕ್ಕಳ ಆರೋಗ್ಯ ಕಾಪಾಡುವ ಗೃಹದೇವಿಯ ಹಿನ್ನೆಲೆ ಮತ್ತು ಪ್ರಾಮುಖ್ಯತೆ ಜರಾಸಂಧನ ಹುಟ್ಟಿನ ಕಥೆಯಲ್ಲಿ ಅಡಗಿದೆ. ಆದ್ದರಿಂದ ಜರಾಸಂಧನ ಜನನದ ಬಗ್ಗೆ ಮೊದಲು ತಿಳಿಯೋಣ ಬನ್ನಿ. ಹಿಂದೆ ಅತ್ಯಂತ ಶ್ರೇಷ್ಠವೆನಿಸಿದ ಬೃಹದ್ರಥನೆಂಬ ರಾಜನಿದ್ದನು. ಪ್ರಾಮಾಣಿಕನು, ನ್ಯಾಯವಂತನು ಹಾಗೂ ಕುಬೇರನಿಗೆ ಸಮಾನನೆನಿಸುವಂತಹ ರಾಜನಾಗಿದ್ದನು. ಇವನಿಗೆ ಕಾಶಿರಾಜನು ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನ ಕೊಟ್ಟು ಮದುವೆ ಮಾಡಿದ್ದನು. ಬೃಹದ್ರಥನಿಗೆ ಮುಪ್ಪಾವರಿಸಿದರೂ ಮಕ್ಕಳೇ ಆಗಲಿಲ್ಲ. ಇದರಿಂದ ಬಹಳ ನೊಂದು ರಾಜ್ಯವನ್ನೇ ತೊರೆದು ಕಾಡಿಗೆ ತಪಸ್ಸನ್ನಾಚರಿಸಲು ಪತ್ನಿಯರೊಂದಿಗೆ ಹೊರಟನು. ಕಾಡಿಗೆ ಹೋಗುವ ದಾರಿ ಮಧ್ಯದಲ್ಲಿ ಚಂಡಕೌಶಿಕನೆಂಬ ದೇವಾಂಶ ಸಂಭೂತನಾದ ಋಷಿಯು ಸಿಕ್ಕನು. ರಾಜನ ಸಾತ್ವಿಕ ಗುಣಗಳನ್ನು ಕಂಡು ಮನಸೋತು ಅವನಿಗೆ ಸಂತಾನವಾಗುವಂತೆ ಆಶೀರ್ವದಿಸಿ ಪತ್ನಿಯರಿಗೆ ಕೊಡುವಂತೆ ಹೇಳಿ ಒಂದು ಮಾವಿನ ಹಣ್ಣನ್ನ ಕೊಟ್ಟನು. ಇದರಿಂದ ಸಂತಸಗೊಂಡ ರಾಜ ಬೃಹದ್ರಥನು ತನ್ನ ಪತ್ನಿಯರೊಂದಿಗೆ ರಾಜ್ಯಕ್ಕೆ ಮರಳಿದನು. ಆ ಮಾವಿನ ಹಣ್ಣನ್ನ ಸಮಾನ ಭಾವದಿಂದ ಪ್ರೀತಿಸಿದ್ದ ತನ್ನ ಇಬ್ಬರು ಹೆಂಡತಿಯರಿಗೆ ಎರಡು ಸಮಾನ ಭಾಗಗಳನ್ನಾಗಿ ಮಾಡಿಕೊಟ್ಟನು. ಮುಂದೆ ಮುನಿಯ ಆಶೀರ್ವಾದದಂತೆ ಇಬ್ಬರು ಹೆಂಡತಿಯರು ಗರ್ಭವತಿಯಾದರು. ನವಮಾಸ ತುಂಬಿ ಇಬ್ಬರಿಗೂ ಪ್ರಸವ ವೇದನೆ ಒಂದೇ ಸಮಯದಲ್ಲಿ ಪ್ರಾರಂಭವಾಗಿ ಒಂದೇ ಸಮಯದಲ್ಲಿ ಇಬ್ಬರಿಗೂ ಹೆರಿಗೆಯಾಯಿತು. ಆದರೆ ವಿಚಿತ್ರವೆಂದರೆ ಇಬ್ಬರಿಗೂ ಅರ್ಧ ಅರ್ಧ ದೇಹದ ಶಿಶುವುಗಳು ಜನಿಸಿದವು. ಜೀವಂತ ಅರ್ಧ ಭಾಗದ ದೇಹಗಳನ್ನು ಕಂಡು ಭಯಭೀತರಾದ ರಾಣಿಯರು ಅವುಗಳನ್ನು ತ್ಯಜಿಸಲು ನಿರ್ಧರಿಸಿದರು. ತಮ್ಮ ತಮ್ಮ ದಾಸಿಯರನ್ನ ಕರೆದು ಅವುಗಳನ್ನ ದೂರದಲ್ಲಿ ವಿಸರ್ಜಿಸುವಂತೆ ಹೇಳಿ ಕಳುಹಿಸಿದರು. ದಾಸಿಯರು ಆ ವಿಚಿತ್ರ ಶಿಶುಗಳನ್ನು ನಾಲ್ಕು ದಾರಿ ಸೇರುವಂತ ಜಾಗದಲ್ಲಿ ಎರಡು ಪ್ರತ್ಯೇಕ ಬಟ್ಟೆಯಲ್ಲಿ ಸುತ್ತಿಟ್ಟು ಬಂದರು. ಹಾಗೆ ತ್ಯಜಿಸಿ ಬಂದ ಶಿಶುಗಳಿರುವ ದಾರಿಯಲ್ಲೇ ನರಮಾಂಸ ಭಕ್ಷಣಿಯಾದ ಜರೆ ಎಂಬುವವಳು ಬರುತ್ತಿದ್ದಳು. ಅವಳು ಅಲ್ಲಿದ್ದ ಶಿಶುಗಳನ್ನ ತೆಗೆದುಕೊಂಡು ನೋಡಿದಳು. ಅವುಗಳನ್ನ ತಾನು ತೆಗೆದುಕೊಂಡು ಹೋಗಲು ಅನುಕೂಲವಾಗುವಂತೆ ಒಂದಕ್ಕೊಂದು ಸೇರಿಸಿ ಹಿಡಿದುಕೊಂಡಳು. ತಕ್ಷಣ ಆ ಎರಡೂ ಭಾಗಗಳು ಸೇರಿ ಒಂದೇ ಮಗುವಾಯಿತು. ಆಗ ಮಗುವು ಅತಿ ಜೋರಾಗಿ ಅಳಲಾರಂಭಿಸಿತು.
ಆ ಮಗುವಿನ ಧ್ವನಿ ಎಷ್ಟು ಜೋರಾಗಿತ್ತೆಂದರೆ ಅಳುವು ಅರಮನೆಯ ತನಕವೂ ಕೇಳುತ್ತಿತ್ತು. ಪ್ರಸವದ ಮಾಹಿತಿ ಇಲ್ಲದೆ ಮಗುವಿನ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದ ರಾಜನು ಅಳುವಿನ ಧ್ವನಿಯನ್ನು ಹಿಂಬಾಲಿಸಿ ಬಂದರೆ ರಾಣಿಯರು ದಿಗ್ಭ್ರಾಂತರಾಗಿ ದಾಸಿಯರು ಒಯ್ದ ಶಿಶುಗಳು ಅಳುತ್ತಿರಬಹುದೇ ಎಂದು ಯೋಚಿಸಿ ಇದ್ದ ಸ್ಥಿತಿಯಲ್ಲೇ ಏನಾಗಿರಬಹುದು ಎಂದು ತಾವೂ ಎದ್ದು ಬಂದರು. ಎಲ್ಲರೂ ನೋಡಿದಾಗ ಆಶ್ಚರ್ಯ ಕಾದಿತ್ತು. ಅಳುತ್ತಿರುವ ಮಗುವನ್ನ ಹಿಡಿದು ಬಹುರೂಪಿ ಜರಾಳು ಮಾನವ ರೂಪದಲ್ಲಿ ನಿಂತಿದ್ದಳು. ಇವರನ್ನ ಕಂಡ ಜರಾಳು ಹಸನ್ಮುಖಳಾಗಿ, ಓ ಬೃಹದ್ರಥ ರಾಜನೇ, ನೀನು ಧನ್ಯನಾದೆ. ಇಚ್ಛೆಯಂತೆ ಯಾವುದೇ ರೂಪವನ್ನ ಪಡೆದುಕೊಳ್ಳುವ ಸಾಮರ್ಥ್ಯವುಳ್ಳ ನಾನು ಜರಾ ಎಂಬ ರಾಕ್ಷಸಿ. ರಾಜನೇ, ನಾನು ನಿನ್ನ ಮನೆಯಲ್ಲಿ ಎಲ್ಲರಿಂದಲೂ ಪೂಜಿಸಲ್ಪಟ್ಟು ಸುಖವಾಗಿ ವಾಸಿಸುತ್ತಿದ್ದೇನೆ. ಪ್ರತಿದಿನ ನಾನು ಮನುಷ್ಯರ ಎಲ್ಲ ಮನೆಗಳಿಗೂ ಅಲೆದಾಡುತ್ತೇನೆ. ವಾಸ್ತವವಾಗಿ ನಾನು ಪ್ರಾಚೀನ ಕಾಲದಲ್ಲಿ ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟಿದ್ದೇನೆ. ನನ್ನನ್ನ ಗೃಹದೇವಿ ಅಥವಾ ಗೃಹದೇವತೆ ಎಂದೂ ಕರೆಯುತ್ತಾರೆ. ದಿವ್ಯ ಸೌಂದರ್ಯದಿಂದ ಕೂಡಿದ ನನ್ನನ್ನ ದುಷ್ಟಶಕ್ತಿಗಳ ನಾಶಕ್ಕಾಗಿ ಮತ್ತು ದಾನವರ ನಾಶಕ್ಕಾಗಿ ಜಗತ್ತಿನಲ್ಲಿ ಸೃಷ್ಟಿಸಲಾಗಿದೆ. ಅರಮನೆಯ ಗೋಡೆಗಳ ಮೇಲೆ ಚಿತ್ರಿಸಿರುವುದು ಹಲವಾರು ಮಕ್ಕಳಿಂದ ಸುತ್ತುವರೆದಿರುವ ಚಿತ್ರವು ನನ್ನಂತೆಯೇ ಇದೆ. ಅಲ್ಲಿ ನೆಲೆಸಿರುವ ನನ್ನನ್ನ ಪ್ರತಿದಿನ ಪರಿಮಳ ಮತ್ತು ಹೂವುಗಳಿಂದ, ಧೂಪ, ದ್ರವ್ಯ, ಖಾದ್ಯಗಳು ಮತ್ತು ವಿವಿಧ ಭೋಗದ ವಸ್ತುಗಳಿಂದ ನಿತ್ಯ ಪೂಜಿಸಲಾಗುತ್ತಿದೆ. ಹೀಗೆ ನಿಮ್ಮ ಮನೆಯಲ್ಲಿ ನನ್ನನ್ನ ಭಕ್ತಿಯಿಂದ ಪ್ರತಿನಿತ್ಯ ಪೂಜಿಸಿದ್ದರಿಂದ ತೃಪ್ತಳಾಗಿದ್ದೇನೆ. ಹಾಗಾಗಿ ನಿನಗೆ ಏನಾದರೂ ಒಳ್ಳೆಯದನ್ನ ಮಾಡಬೇಕೆಂದು ಯೋಚಿಸುತ್ತಿರುವಾಗ ನಾನು ನಿನ್ನ ಮಗನ ಚೂರು ಚೂರು ದೇಹ ನೋಡಿದೆ. ಅವು ನನ್ನಿಂದ ಒಂದಾದಾಗ ಅವುಗಳಲ್ಲಿ ಜೀವಂತ ಮಗು ರೂಪುಗೊಂಡಿತು. ನಾನು ಮೇರು ಪರ್ವತವನ್ನೇ ನುಂಗುವ ಸಾಮರ್ಥ್ಯ ಹೊಂದಿದ್ದೇನೆ. ಮಗುವಿನ ಬಗ್ಗೆ ಏನು ಹೇಳಲಿ? ಆದರೂ ನಿಮ್ಮ ಮನೆಯಲ್ಲಿ ನೀವು ಮಾಡುವ ಪೂಜೆಯ ಫಲವಾಗಿ ನಾನು ಶಿಶುವನ್ನ ಸುರಕ್ಷಿತವಾಗಿ ನಿನಗೆ ಕೊಡುತ್ತಿದ್ದೇನೆ ಎಂದು ಮಗುವನ್ನ ರಾಜನಿಗೆ ಗೃಹದೇವಿ ನೀಡಿದಳು. ಆಗ ಬೃಹದ್ರಥ, ಗೃಹದೇವಿ ಜರಾಳಾದ ನಿನ್ನಿಂದ ಶಿಶುವು ಒಂದುಗೂಡಿದ ಕಾರಣ ನಿನ್ನ ಗೌರವಾರ್ಥವಾಗಿ ಅವನನ್ನ ಜರಾಸಂಧ ಎಂದು ಕರೆಯಲಾಗುವುದೆಂದು ಹೇಳಿದನು. ಮುಂದೆ ಜರಾಸಂಧನ ಜೀವನದ ಬಗ್ಗೆ ನಿಮಗೆ ತಿಳಿದಿರಬಹುದು. ಬಂಧುಗಳೇ, ಜರಾಳೆಂಬ ಗೃಹದೇವಿಯೇ ಹೇಳಿದಂತೆ ರಾಕ್ಷಸರ ವಿನಾಶಕ್ಕಾಗಿಯೇ ಬ್ರಹ್ಮನು ಅವಳನ್ನ ಸೃಷ್ಟಿಸಿದ್ದಾನೆ. ಅವಳದೇ ಅಪ್ಪಣೆಯಂತೆ ಯಾವನು ಪುತ್ರ ಸಹಿತಳಾದ ಗೃಹದೇವಿಯ ದಿವ್ಯ ರೂಪವನ್ನ ಮನೆಯ ಗೋಡೆಯ ಮೇಲೆ ಬರೆದಿಡುವನೋ ಮತ್ತು ಗಂಧ, ಪುಷ್ಪ, ಧೂಪ, ದೀಪ, ಭಕ್ಷ್ಯ ಭೋಜ್ಯಾದಿಗಳಿಂದ ನಿತ್ಯ ಪೂಜಿಸುವನೋ ಅಂತವನ ಮನೆಯು ಏಳಿಗೆ ಹೊಂದುತ್ತದೆ. ಅಲ್ಲಿ ದುಷ್ಟಶಕ್ತಿಗಳು ನಾಶವಾಗಿ ಆರೋಗ್ಯ, ಸುಖ, ಶಾಂತಿ ತುಂಬಿಸಿ ಹರಸುತ್ತಾಳೆ. ಇಲ್ಲದಿದ್ದರೆ ವಿನಾಶ, ಅನಾರೋಗ್ಯ, ಮಕ್ಕಳ ಕಷ್ಟ ತಪ್ಪಿದ್ದಲ್ಲ ಎಂದು ಹೇಳಿದ್ದಾಳೆ. ಈ ಘಟನೆ Mahabharata ದ ಸಭಾಪರ್ವದಲ್ಲಿ ಉಲ್ಲೇಖವಾಗಿದೆ. ಶ್ರೀಕೃಷ್ಣನೇ ಹೇಳಿದಂತೆ ಮಕ್ಕಳ ಸಮೇತ ಇರುವ ಗೃಹದೇವಿಯ ಚಿತ್ರವನ್ನ ಮನೆಯ ಗೋಡೆಯ ಮೇಲೆ ಹಾಕಿ ಅವಳ ಆರಾಧನೆಯನ್ನ ಮಾಡಿ ಸುಖ ಸಂತೋಷ ಹೊಂದೋಣವೆಂದು ಆಶಿಸುತ್ತೇನೆ. ಬಂಧುಗಳೇ, ಈ Mahabharata ದ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸಿದ್ದೇನೆ. ಇಂತಹದೇ ಮಾಹಿತಿಗಾಗಿ ನಮ್ಮ ಮಯಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡುತ್ತಾ ನಿಮ್ಮ ಅಭಿಪ್ರಾಯದ ಕಮೆಂಟ್ ಹಾಕಿರಿ ಎಂದು ವಿನಂತಿಸುತ್ತೇನೆ. ನಮಸ್ಕಾರ.